ನಮಸ್ಕಾರ, ನ್ಯೂಸ್ ಬಾಕ್ಸ್ಗೆ ಸ್ವಾಗತ. ಸ್ನೇಹಿತರೆ, ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹನ್ನೊಂದು ಹಲವು ಕುತೂಹಲಕ್ಕೆ ಕಾರಣ ಆಗಿರುವಂಥದ್ದು. ಒಂದು, ಬಿಗ್ ಬಾಸ್ ಶೋವನ್ನ ಈ ಬಾರಿ ಯಾರು ನಿರೂಪಣೆ ಮಾಡ್ತಾರೆ? ಇನ್ನೊಂದು, ಬಿಗ್ ಬಾಸ್ ಶೋಗೆ ಈ ಬಾರಿ ಯಾರೆಲ್ಲ ಸ್ಪರ್ಧಿಗಳು ಬರ್ತಾರೆ, ಯಾವ್ಯಾವ ರೀತಿಯಾದಂಥ ಸ್ಪರ್ಧಿಗಳು ಬರ್ತಾರೆ, ಈ ಬಾರಿ ಬಿಗ್ ಬಾಸ್ನಲ್ಲಿ ಏನೆಲ್ಲ ವಿಶೇಷತೆ ಇರುತ್ತೆ ಅನ್ನುವಂಥ ಕುತೂಹಲ ಈಗ ಎಲ್ಲರಲ್ಲೂ ಕೂಡ ಮನೆ ಮಾಡಿರುವಂಥದ್ದು. ಇದರ ಮಧ್ಯೆ ಈಗ ಬಿಗ್ ಬಾಸ್ ನಿರೂಪಣೆ ಬಗ್ಗೆ ಕಿಚ್ಚ ಸುದೀಪ್ ಅವರು ಒಂದು ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಕಿಚ್ಚ ಸುದೀಪ್ ಗುಡ್ ಬೈ ಹೇಳಿದ್ರ ಅನ್ನುವಂಥ ಪ್ರಶ್ನೆ ಈಗ ಎಲ್ಲರಲ್ಲೂ ಕೂಡ ಮನೆ ಮಾಡಿದೆ. ಇಷ್ಟು ದಿನ ಆ ಪ್ರಶ್ನೆ ಅನುಮಾನವಾಗಿತ್ತು, ಈಗ ಅದಕ್ಕೆ ಉತ್ತರ ಸಿಕ್ಕಿರುವಂಥದ್ದು. ಸ್ವತಃ ಕಿಚ್ಚ ಸುದೀಪ್ ಅವರೇ ಬಿಗ್ ಬಾಸ್ ನಿರೂಪಣೆ ಬಗ್ಗೆ ಮೌನ ಮುರಿದಿದ್ದಾರೆ. ಹಾಗಾದ್ರೆ ಈ ಬಾರಿ ಕಿಚ್ಚ ಇರಲ್ವಾ? ಕಿಚ್ಚನ ಬದಲು ಬೇರೆ ಯಾರು ಬರ್ತಾರೆ? ಕಿಚ್ಚ ಹೇಳಿದಾದ್ರೂ ಏನು? ಇವೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಬೇರೆ ಭಾಷೆ ಅಂದ್ರೆ Hindi Bigg Boss O T T season three ಈ ಒಂದು ರಿಯಾಲಿಟಿ ಶೋನ ಬಹುಶಃ ನೀವು ನೋಡಿದ್ರೆ ಸಲ್ಮಾನ್ ಖಾನ್ ಅವರು ನಡೆಸ್ಕೊಡ್ತಾ ಇದ್ರು. ಸೊ ಹಾಗಾಗಿ ಈ ಒಂದು ಸೀಸನ್ ಅನ್ನ ಸಲ್ಮಾನ್ ಖಾನ್ ಅವರೇ ನಡೆಸ್ಕೊಡ್ಬೇಕಾಗಿತ್ತು. ಯಾಕಂತಂದ್ರೆ ಪ್ರತಿ ಸೀಸನ್ ಅನ್ನ ಸಲ್ಮಾನ್ ಖಾನ್ ಅವರೇ ನಡೆಸ್ಕೊಡೋದು ಹಿಂದಿಯಲ್ಲಿ. ಆದ್ರೆ ಈ ಬಾರಿ ಸೀಸನ್ ತ್ರೀ ಅಂದ್ರೆ ಓ ಟಿ ಟಿ ಸೀಸನ್ ತ್ರೀ ಅನ್ನ ಅನಿಲ್ ಕಪೂರ್ ಅವರು ನಡ್ಸ್ಕೊಡ್ತಾ ಇದ್ದಾರೆ. ಇನ್ನು ತಮಿಳಿನ ಬಿಗ್ ಬಾಸ್ಗೆ ಬರೋದಾದ್ರೆ ನಟ ಕಮಲ್ ಹಾಸನ್ ಅವರು ಇಷ್ಟು ಸಮಯ ನಡ್ಸ್ಕೊಂಡ್ ಬರ್ತಾ ಇದ್ರು. ಆದ್ರೆ ಅವರು ಕೂಡ ತಮಿಳಿನ ಬಿಗ್ ಬಾಸ್ಗೆ ಗುಡ್ ಬೈ ಹೇಳ್ತಾರೆ. ಅದೇ ರೀತಿ ಕನ್ನಡದಲ್ಲೂ ಕೂಡ ನಿರೂಪಕರನ್ನ ಬದಲಿಸುವ ಆಲೋಚನೆ ವಾಹಿನಿಯವರಿಗೆ ಬಂದಿದೆ ಅನ್ನುವಂಥ ಒಂದಷ್ಟು ಸುದ್ದಿಗಳು ವರದಿಯಾಗಿತ್ತು. ಇದೀಗ ಸುದೀಪ್ ಇದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ರು ಸುದೀಪ್ ಅವರು? ಬಿಗ್ ಬಾಸ್ ಅನ್ನ ನಡ್ಸ್ಕೊಡೋದಿಲ್ಲ ಅನ್ನುವಂಥ ಮಾತು ಇತ್ತೀಚೆಗೆ ವೈರಲ್ ಆಗಿತ್ತು. ವಾಹಿನಿಯವರು ಸುದೀಪ್ನ ಹೊರಗಿಡುವಂತಹ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅಂತ ಎಲ್ಲ ಹೇಳಲಾಗ್ತಾ ಇತ್ತು. ಈ ಮಧ್ಯೆ ಸುದೀಪ್ ಅವರು ಪ್ರೋಮೋ ಶೂಟ್ ಕೂಡ ಮುಗಿಸಿದ್ದಾರೆ ಅನ್ನುವಂಥ ಒಂದಷ್ಟು ವಿಚಾರಗಳು ವೈರಲ್ ಆಗೋದಕ್ಕೆ ಶುರುವಾಯಿತು. ಸೊ ಎಲ್ರಿಗೂ ಕೂಡ ಕನ್ಫ್ಯೂಷನ್ ಆಯಿತು, ಏನು ಸುದೀಪ್ ಅವರು ಇರ್ತಾರಾ ಇರಲ್ವಾ ಅನ್ನುವಂಥದ್ದು. ಈ ಬಗ್ಗೆ ಸುದೀಪ್ ಇದೀಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅವರು ಅಡ್ಡಗೋಡೆಯ ಮೇಲೆ ದೀಪವನ್ನ ಇಟ್ಟಂತೆ ಒಂದು ಉತ್ತರವನ್ನ ಕೊಟ್ಟಿದ್ದಾರೆ. ಆದರೂ ಕೂಡ ಅದರಲ್ಲಿ ಒಂದು ರೀತಿಯಾಗಿ ಫೈನಲ್ ಉತ್ತರ ಸಿಕ್ಕಿರುವಂಥದ್ದು. ಹಾಗಾದ್ರೆ ಏನು ಹೇಳ್ತೀವಿ, ಅದಕ್ಕಿಂತ ಮುಂಚೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೌದು, ಕಿಚ್ಚ ಸುದೀಪ್ ಏನ್ ಹೇಳಿದ್ರು ಅಂತಂದ್ರೆ, ಮಾತುಕತೆ ನಡೀತಾ ಇದೆ, ಹತ್ತು ವರ್ಷ ಬಿಗ್ ಬಾಸ್ಗೆ ಡೆಡಿಕೇಟ್ ಮಾಡಿದ್ದೀನಿ, ಬಿಗ್ ಬಾಸ್ ಒಂದು ದೊಡ್ಡ ಶ್ರಮ, ಎಲ್ರಿಗೂ ನಾನು ನಡ್ಸ್ಕೊಟ್ಟಿದ್ದೀನಿ ಅನ್ನೋದಷ್ಟೇ ಗೊತ್ತಿದೆ, ಹೇಗೆ ನಿಂತು ಇರ್ತೀನಿ ಅನ್ನುವಂಥದ್ದು ಗೊತ್ತಿಲ್ಲ. ಮ್ಯಾಕ್ಸ್ ಸಿನಿಮಾ ರಾತ್ರಿ ಶೂಟ್ ನಡೆದಿತ್ತು. ಬೆಳಿಗ್ಗೆ ಮೂರು ಮೂವತ್ತು ಗಂಟೆಗೆ ಅಂದರೆ ಮೂರು ಮೂವತ್ತಕ್ಕೆ ಮ್ಯಾಕ್ಸ್ ಶೂಟ್ ಮುಗೀತಾ ಇತ್ತು. ವಿಮಾನ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಚಾರ್ಟರ್ಡ್ ಫ್ಲೈಟ್ ಬಾಡಿಗೆಗೆ ತೆಗೆದುಕೊಂಡಿದ್ದೆ. ಅಂದರೆ ಅದಕ್ಕೆ ನನ್ನದೇ ದುಡ್ಡನ್ನು ನಾನು ಹಾಕ್ತಾ ಇದ್ದೆ, ನನ್ನದೇ ದುಡ್ಡಲ್ಲಿ ಬರ್ತಾ ಇದ್ದೆ. ಅಲ್ಲಿಂದ ಬೆಂಗಳೂರಿನ ವಿಮಾನ ನಿಲ್ದಾಣಕ್ಕೆ ಬಂದು ಅಲ್ಲಿಂದ ನೇರವಾಗಿ ಮನೆಗೆ ಬರ್ತಾ ಇದ್ದೆ. ನಂತರ ಬಿಗ್ ಬಾಸ್ ಸೆಟ್ಟಿಗೆ ಹೋಗ್ತಿದ್ದೆ ಅನ್ನುವಂಥ ವಿಚಾರವನ್ನ ಕಿಚ್ಚ ಸುದೀಪ್ ಅವರು ಹೇಳಿದ್ರು. ಅಂದ್ರೆ ಅವರ ಒಂದು ಮ್ಯಾಕ್ಸ್ ಸಿನಿಮಾಗೆ ಏನೆಲ್ಲ ಸಮಸ್ಯೆ ಆಯಿತು ಅನ್ನುವಂಥದ್ದು. ಬೆಳಿಗ್ಗೆ ಬಿಗ್ ಬಾಸ್ ಶೂಟ್ಗೆ ನಿಂತ್ರೆ ಮಧ್ಯಾಹ್ನದವರೆಗೆ ಶೂಟ್ ಆಗುತ್ತೆ, ಅಂದ್ರೆ ಇದು ಒಂದು ಎಪಿಸೋಡ್. ಆ ಬಳಿಕ ಎರಡು ಗಂಟೆ ಗ್ಯಾಪ್ ಸಿಗುತ್ತೆ. ನಂತರ ಮತ್ತೊಂದು ಎಪಿಸೋಡನ್ನು ಶೂಟ್ ಮಾಡಬೇಕು. ಆ ಬಳಿಕ ರಾತ್ರೋರಾತ್ರಿ ಚೆನ್ನೈಗೆ ಮತ್ತೆ ಹೋಗ್ತಾ ಇದ್ದೆ, ಅಲ್ಲಿಂದ ಮಹಾಬಲಿಪುರಂಗೆ ಹೋಗ್ತಾ ಇದ್ದೆ. ಸೊ ಹೋದ ತಕ್ಷಣ ಮತ್ತೆ ಶೂಟ್ ಶುರು ಆಗ್ತಾ ಇತ್ತು. ನನಗೆ ನನಗೆ ಸಿನಿಮಾಗೆ ನ್ಯಾಯ ಕೊಡೋದಕ್ಕೆ, ಶೋಗೆ ನ್ಯಾಯ ಕೊಡೋದಕ್ಕೆ, ಅಂದರೆ ನ್ಯಾಯ ಕೊಡ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇತ್ತು. ಯಾವುದಕ್ಕೆ ನ್ಯಾಯ ಕೊಡಲಿ ಅನ್ನುವಂಥ ಪ್ರಶ್ನೆ ಬರ್ತಾ ಇತ್ತು. ಅಂದರೆ ಸಿನಿಮಾಗ ಬಿಗ್ ಬಾಸ್ ಶೋಗ ಅನ್ನುವಂಥ ಪ್ರಶ್ನೆ ಕಿಚ್ಚ ಸುದೀಪ್ ಅವರಿಗೆ ಯಾವತ್ತಕ್ಕೂ ಕೂಡ ಬರ್ತಾ ಇತ್ತಂತೆ. ಶೋನ ಎಂಜಾಯ್ ಮಾಡಿದ್ದೀನಿ ಹೌದು, ಆಸಕ್ತಿ ಕೂಡ ಇದೆ, ಆದರೆ ಕೆಲವೊಮ್ಮೆ ಮೂವ್ ಆನ್ ಆಗಲೇಬೇಕು. ನನಗೆ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ, ಅವರಿಗೆ ನಾನು ಬೇಡ ಅಂತಲ್ಲ, ಇದೆಲ್ಲ ಕಾಂಟ್ರವರ್ಸಿ. ಸೊ ಬಿಗ್ ಬಾಸ್ ವಿಚಾರ ಬಂದಾಗ ಅವರೇ ಹೇಳಬಹುದು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅಂದರೆ ಇದಕ್ಕೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಅನ್ನುವಂಥದ್ದು. ಯಾಕಂತಂದರೆ ಇಲ್ಲಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿರುವಂಥದ್ದು, ಕೆಲವೊಮ್ಮೆ ನಾವು ಮೂವ್ ಆನ್ ಆಗಲೇಬೇಕು ಅಂತ, ಅಂದರೆ ನಾವು ಮುಂದುವರಿಲೇಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಹಾಗಾಗಿ ಈ ಬಾರಿ ಕಿಚ್ಚ ಸುದೀಪ್ ಇರಲ್ಲ ಅನ್ನುವಂಥದ್ದು ಎಲ್ರಿಗೂ ಕೂಡ ಈಗ ಕನ್ಫರ್ಮ್ ಆಗ್ತಾ ಬರ್ತಾ ಇದೆ. ಇನ್ನು ಬೇರೆ ಏನು ಹೇಳಿದ್ದಾರೆ ಅಂತಂದ್ರೆ, ಬೇರೆ ಕಲಾವಿದರನ್ನ ಹುಡುಕಲಾಗ್ತಿದೆ ಅನ್ನುವಂಥ ಮಾತಿದೆಯಲ್ಲ, ಅದನ್ನ ಒಬ್ರು ಪ್ರಶ್ನೆಯನ್ನ ಕೇಳ್ತಾರೆ. ಆ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಏನ್ ಹೇಳ್ತಾರಂತಂದ್ರೆ, ಅವರು ಬೇರೆಯವರನ್ನ ಹುಡುಕ್ಲಿ ಅಂತ ನಾನು ಕೂಡ ಬಯಸ್ತಾ ಇದ್ದೀನಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಅಂದ್ರೆ ಅಮ್ಮ ನಿನ್ನ ಅಡುಗೆ ಬೇಡ, ಖಾರ ಆಗ್ತಿದೆ ಅಂತ ಹೇಳಿದಾಗ ಅವರು ಅಡುಗೆ ಮಾಡೋದನ್ನ ನಿಲ್ಸಲ್ಲ, ಕಡಿಮೆ ಖಾರ ಹಾಕಿ ಅಡುಗೆಯನ್ನ ಮಾಡ್ಕೊಡ್ಬಹುದು ಅನ್ನುವಂಥದ್ದನ್ನ ಹೇಳಿದ್ದಾರೆ. ಹಾಗಾಗಿ ಕಿಚ್ಚ ಸುದೀಪ್ ಹಾಗೆ colors kannada ಅಂದ್ರೆ ಬಿಗ್ ಬಾಸ್ ಟೀಮ್ ನಡುವೆ ಏನೋ ಒಂದು ವಿಚಾರ ಆಗಿರುವಂಥದ್ದು, ಕಮ್ಯುನಿಕೇಶನ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಇಷ್ಟು ಬಿಗ್ ಬಾಸ್ ಸೀಸನ್ ಹತ್ತು ಅಂದ್ರೆ ನಾವು ಶೋ ಅಲ್ಲಿ ಏನ್ ನಡೆಯುತ್ತೆ ಅನ್ನುವಂಥದ್ದು ನೋಡಿರ್ತೀವಿ, ಆದ್ರೆ ತೆರೆಮರೆ ಹಿಂದೆ ಹೇಗಿರುತ್ತೆ, ಏನೇನ್ ನಡೆದಿರುತ್ತೆ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಹಾಗಾಗಿ ಈ ಬಾರಿ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಸೀಸನ್ ಅನ್ನ ನಡೆಸ್ಕೊಡ್ತಾರಾ ಅನ್ನುವಂಥದ್ದು ಇದೀಗ ಯಕ್ಷ ಪ್ರಶ್ನೆಯಾಗಿದೆ. ಬಹುತೇಕ ಡೌಟ್ ಅಂತ ಹೇಳಲಾಗ್ತಾ ಇದೆ. ಬಟ್ ಕೆಲವೊಂದಷ್ಟು ಜನ ಈ ಬಾರಿ ಸೀಸನ್ ಅನ್ನ ನಡೆಸ್ಕೊಡ್ಬೋದು, ನೆಕ್ಸ್ಟ್ ಇಂದ ಕಿಚ್ಚ ಸುದೀಪ್ ಇರದೇ ಇರಬಹುದು ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಇದ್ದಾರೆ. ಯಾಕಂತಂದ್ರೆ ಆಲ್ರೆಡಿ ಪ್ರೋಮೋ ಶೂಟ್ ಆಗಿರ್ಬೋದು, ಅವೆಲ್ಲ ನಡೆದಿದೆ ಅನ್ನುವಂಥ ವಿಚಾರಗಳು ಕೂಡ ವೈರಲ್ ಆಗ್ತಾ ಇದೆ. ಆದ್ರೆ colors kannada ಹಾಗೆ ಬಿಗ್ ಬಾಸ್ ಟೀಮ್ ಆಗಿರ್ಬೋದು, ಅವರ ಕಿಚ್ಚ ಸುದೀಪ್ ನಡುವೆ ಏನಾಯ್ತು? ಸೊ ದುಡ್ಡಿನ ಸಮಸ್ಯೆ ಆಗಿರ್ಬೋದು, ಅಥವಾ ಶೆಡ್ಯೂಲ್ ಸಮಸ್ಯೆ ಆಗಿರ್ಬೋದಾ, ಅಥವಾ ಕಿಚ್ಚ ಸುದೀಪ್ ಅವರನ್ನ ಯಾವ ರೀತಿಯಾಗಿ ಅವರು ನೋಡ್ಕೊಳ್ತಾ ಇದ್ದಾರೆ, ಅದರಲ್ಲಿ ಕಿಚ್ಚ ಸುದೀಪ್ ಅವರಿಗೆ ಬೇಸರ ಇದೆಯಾ, ಇವೆಲ್ಲ ಪ್ರಶ್ನೆ ಬರುತ್ತೆ. ಆದ್ರೆ ಈ ಬಾರಿ ಬಿಗ್ ಬಾಸ್ ಸೀಸನ್ ಅನ್ನ ಯಾರು ನಡ್ಸ್ಕೊಡ್ತಾರೆ ಅನ್ನುವಂಥದ್ದು ಬಹುತೇಕ ಈಗ ಪ್ರಶ್ನೆ ಉಳಿದಿದೆ. ಸೊ ಒಂದು ಸಾಕಷ್ಟು ಜನ ಹೇಳ್ತಿರುವಂಥದ್ದು ರಮೇಶ್ ಅರವಿಂದ್ ನಡ್ಸ್ಕೊಡ್ಬಹುದು ಅನ್ನೋದು, ಇನ್ನೊಂದು ವಿಜಯ ರಾಘವೇಂದ್ರ ಹೆಸರು ಕೂಡ ಕೇಳಿ ಬರ್ತಾ ಇದೆ, ಜೊತೆಗೆ ರಿಷಬ್ ಶೆಟ್ಟಿ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಆದರೆ ರಿಷಬ್ ಶೆಟ್ಟಿ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ, ಹಾಗಾಗಿ ರಿಷಬ್ ಶೆಟ್ಟಿ ಬದಲು ರಮೇಶ್ ಅರವಿಂದ್, ವಿಜಯ ರಾಘವೇಂದ್ರ ಇವರೆಲ್ಲರ ಪ್ರಶ್ನೆಗಳು, ಇವರೆಲ್ಲರ ಹೆಸರುಗಳು ಕೇಳಿ ಬರ್ತಾ ಇದೆ. ಆದರೆ ಮುಂದೇನಾಗುತ್ತೆ ಅನ್ನುವಂಥದ್ದು ಕಾದು ನೋಡಬೇಕು. ಸೊ ಸ್ನೇಹಿತರೆ, ಈ ಬಾರಿ ಬಿಗ್ ಬಾಸ್ ಸೀಸನ್ ಹನ್ನೊಂದನ್ನ ಯಾರು ನಿರೂಪಣೆ ಮಾಡ್ಬೋದು? ಕಿಚ್ಚ ಸುದೀಪ್ ಅವರು ಇರ್ತಾರಾ? ಸೊ ಅವರ ಬದಲಿಗೆ ಯಾರು ಬಂದ್ರೆ ಒಳ್ಳೇದು? ವಿಜಯ ರಾಘವೇಂದ್ರ ನಿಮ್ಗೆ ಇಷ್ಟ ಆಗುತ್ತಾ ಅಥವಾ ರಮೇಶ್ ಅರವಿಂದ್ ಇಷ್ಟ ಆಗುತ್ತಾ? ರಿಷಬ್ ಶೆಟ್ಟಿ ಬರ್ಬೇಕಾ? ನಿಮ್ಮ ಅಭಿಪ್ರಾಯ ಏನು ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಜೊತೆಗೆ ಬಿಗ್ ಬಾಸ್ ಆಗಿರ್ಬೋದು, ಸೀರಿಯಲ್, ಸಿನಿಮಾ, ರಿಲೇಟೆಡ್ ಸಾಕಷ್ಟು ಅಪ್ಡೇಟ್ಸನ್ನು ಹಾಕ್ತಾ ಇರ್ತೀವಿ. ಸೊ ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.